ಹಬ್ಬ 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 ಅಂದರೆ ನಮ್ಮ ಪ್ರತಿಯೊಬ್ಬರಿಗೆ ಬೇಕು ಸಿಲ್ಕ್ ವೆರೈಟೀಸ್. ಕರ್ನಾಟಕದಲ್ಲಿ ಸಿಲ್ಕ್ ಯಾವಾಗಲೂ ನಮಗೆ ಬೇಕಾದರೂ ಕಲೆಕ್ಷನ್ಸ್. ಉಗಾದಿ ಇರಲಿ, ನ್ಯೂ ಇಯರ್ ಇರಲಿ, ನಮಗೆ ಒಂದು ಪಂಡಿಗೆ ರಂಜಾನ್ ಇರಲಿ, ಪ್ರತಿಯೊಬ್ಬರಿಗೆ ಬಂದ್ಬಿಟ್ಟು ನೀವು ಹೊಸ ಕಲೆಕ್ಷನ್ಸ್ ನಮಗೆ ದಿವಾಲಿನಿಂದ ಪ್ರತಿಯೊಂದು ಫೆಸ್ಟಿವಲ್ಸ್ಗೆ ನಾವು ಎಕ್ಸ್ಪೆಕ್ಟ್ ಮಾಡೋದು silk varieties. So hello friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ retailers, dealers, wholesalers, business women, entrepreneurs, boutique varieties ಇಟ್ಕೊಂಡು ರೀಟೇಲರ್ಸ್ ರನ್ ಮಾಡಬೇಕು ಅವ್ರ ವ್ಯಾಪಾರಗೋಸ್ಕರ ನಾನು ಇವತ್ತು ತಂದಿದ್ದೀನಿ ಎಕ್ಸ್ಕ್ಲೂಸಿವ್ ಮಿಕ್ಸ್ ಸಿಲ್ಕ್ ವೆರೈಟೀಸ್. ಈ ವಿಡಿಯೋ ನೀವು ಎಂಡ್ವರೆಗೂ ನೋಡಿ. ಕಡಿಮೆ ಬೆಲೆ ಅಂದರೆ ನಾನ್ನೂರು ರೂಪಾಯಿನಿಂದ ಏಳ್ನೂರು ಒಳಗಡೆ ನಿಮಗೆ ಕಲೆಕ್ಷನ್ಸ್ ತಂದಿದ್ದೀನಿ. ಆ್ಯಕ್ಚುಯಲ್ ಪ್ರೈಸ್ ಹೇಳ್ತಾ ಇಲ್ಲ. ಆ್ಯಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಳ್ಳಿ, ವಿಡಿಯೋ ನೋಡಿ, ಕಾಲ್ ಮಾಡಿ. ಸ್ಕ್ರೀನಲ್ಲಿ ನಂಬರ್ಸ್ ಇದೆ. ಸೊ ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಈ ಥರ ವೆರೈಟೀಸ್ ಇದೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದೊಂದು ಕಲೆಕ್ಷನ್ಸ್ನ ನೀವು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ಒಂದೊಂದು ವೆರೈಟೀಸ್ ನೋಡೋಣ. ಫಸ್ಟ್ ನಾನು ನಿಮಗೆ ಡಾರ್ಕ್ ಕಲರ್ನಿಂದ ಲಾಸ್ಟ್ ಶೇರ್ ಮಾಡ್ತೀನಿ. ಫಸ್ಟ್ ಪ್ಯಾಟರ್ನ್ ಟಿಶ್ಯೂ ಸಿಲ್ಕ್ ನೋಡ್ತಾ ಇದ್ದೀರಾ. ಟಿಶ್ಯೂ ಸಿಲ್ಕ್ ಅಲ್ಲಿ ಬ್ಯೂಟಿಫುಲ್ ನಿಮಗೆ ಪೇಪರ್ ಸಿಲ್ಕ್ ಆರ್ಗೆನ್ಸಾ ಬೇಸ್ಡ್ ಅಲ್ಲಿ matte tomato or maroon red ಅಂತ ಹೇಳ್ಬೋದು. ಗೋಲ್ಡನ್ ಬಾರ್ಡರ್ ಬ್ರಾಕೆಟ್ ಪ್ಯಾಟರ್ನ್ ಅಲ್ಲಿ ಸರಿಗೆ ಬಂದಿದೆ. ಬ್ಯೂಟಿಫುಲ್ ಪ್ಯಾಟರ್ನ್. ಈ ಸ್ಯಾರಿ ನಿಮಗೆ ಬೇಕು ಅನ್ನೋರಿಗೆ ರಾಜ್ವಾಡಿ ಆರ್ಗೆನ್ಸಾ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಬ್ಯೂಟಿಫುಲ್ ನಿಮಗೆ ಬ್ರಾಕೆಟ್ ಪ್ಯಾಟರ್ನ್ ಅಲ್ಲಿ ಬಂದಿದೆ ಸರಿಗೆ. ಸೊ ಸರಿಗೆ ತುಂಬಾ ಚೆನ್ನಾಗಿದೆ. ಈ ತರ ಮ್ಯಾಟ್ ಗೋಲ್ಡನ್ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಆರ್ಗೆನ್ಸಾ ಎಲ್ಲ ಟಿಶ್ಯೂ ಸಿಲ್ಕ್ ಅಲ್ಲಿ ಈ ಕಲರ್ಸ್ ಕಾಂಬಿನೇಷನ್ಸ್ ಡಾರ್ಕ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ವೆರೈಟಿ ನೋಡಿದ್ರೆ ನಿಮಗೆ lavender shade, light colour, subtle colour ಅಲ್ಲಿ ನಿಮಗೆ ಲೋಟಸ್ ಫ್ಲವರ್, ಸಿಲ್ವರ್ ಬುಟ್ಟ, ಸಿಲ್ವರ್ ಪ್ರಿಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಟೋಟಲ್ ಸಿಲ್ಕ್ ಬೇಸ್ಡ್ ಅಲ್ಲಿ ನಿಮಗೆ ಕ್ಲಾಸಿ ಕಲರ್ಸ್ ಬೇಕು ಅನ್ನೋರಿಗೆ ಸಿಲ್ವರ್ ಬೇಸ್ಡ್ ಅಲ್ಲಿ ಬರ್ಫಿ ಅಂತ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. With blouse six thirty meters ಬಂದಿದೆ. ಈ ತರ light colour chart with silver ಬುಟ್ಟ, ಸಿಲ್ವರ್ ಪ್ರಿಂಟ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಬರ್ಫಿ ಅಂತ ಕೋಡ್ ಹೇಳಿದ್ದೀನಿ. ಡಾರ್ಕ್ ಕಲರ್ನಿಂದ ಪ್ರತಿಯೊಂದು ಕಲೆಕ್ಷನ್ಸ್ ಇದೆ ನಮ್ಮ ಹತ್ರ. ಜೆಕೌಟ್ ಸಿಲ್ಕ್, ಜೆಕೌಟ್ ಸಿಲ್ಕ್ ತುಂಬಾ ಡಿಮ್ಯಾಂಡೆಡ್ ಆಗಿದೆ. ಇದರಲ್ಲಿ ಬಾಡಿ ಪಾರ್ಟ್ ಇರಲಿ, ಬಾರ್ಡರ್ ಇರಲಿ, ಕಾಂಟ್ರಾಸ್ಟ್ ಡಾರ್ಕ್ ಕಲರ್ಸ್ ಬಂದಿದೆ. ಮೆಜೆಂತಾ ಕಲರ್ ಕಾಂಬಿನೇಷನ್ ಅಲ್ಲಿ ಗೋಲ್ಡನ್ ಬುಟ್ಟ ವಿತ್ ರಾಮ ಗ್ರೀನ್ ಶೇಡ್ ಬಂದಿದೆ. ಸೊ ಫುಲ್ ಆಗಿ dark magenta colour, golden heavy border, Rama green shade with golden based ಅಲ್ಲಿ ನಿಮಗೆ ಎಲೆ ಪ್ರಿಂಟ್ ವಿತ್ ಎಲೆ ಡಿಸೈನ್, ಫ್ಲಾರಲ್ ಡಿಸೈನ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ. ಆ್ಯಂಡ್ ಬೇಗ, ನಾನು ಕೋಡ್ ಹೇಳಿಲ್ಲ, ಸೊ ಸ್ಕ್ರೀನ್ ಶಾಟ್ ತಗೊಳ್ಳಿ ಅಂತ ಹೇಳ್ತೀನಿ. ಈ ಪ್ಯಾಟರ್ನ್ ಅಲ್ಲಿನೂ ನಿಮಗೆ ಕಲರ್ ಆಪ್ಷನ್ಸ್ ಇದೆ. ಈ ಎಲ್ಲ ಹೊಸ ಹೊಸ ಕಲೆಕ್ಷನ್ಸ್ ನಾನ್ನೂರು ರೂಪಾಯಿನಿಂದ ಏಳ್ನೂರು ರೂಪಾಯಿ ಒಳಗಡೆ ತೋರಿಸ್ತಾ ಇದ್ದೀನಿ. ಆಕ್ಚುಯಲ್ ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ. So next pattern cotton silk ಬೇಕು ಅನ್ನೋರಿಗೆ ಸಾಫ್ಟ್ ಕಾಟನ್ ಸಿಲ್ಕ್ ಅಂದರೆ ಈ ಥರ ಮೆಹಂದಿ ಗ್ರೀನ್ ಶೇಡಲ್ಲಿ ನಿಮಗೆ ಬಂದಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಜಾಸ್ಮಿನ್ ಕಲೆಕ್ಷನ್ಸ್ ಅಂತ ಕೊಟ್ಟಿದ್ದಾರೆ. ಲೈಟ್ ಕಾಪರ್ ಫಿನಿಶಿಂಗ್, ಕಾಪರ್ ಬುಟ್ಟ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಅಲ್ಲಿನೂ ನಮ್ಮ ಹತ್ರ ಕಲರ್ ಆಪ್ಷನ್ಸ್ ಇದೆ. ಸೊ ಈ ಡಿಫ್ರೆಂಟ್ ಕಲೆಕ್ಷನ್ಸ್ ಕಲರ್ ಆಪ್ಷನ್ಸ್ ಅಲ್ಲಿ ನಿಮಗೆ ಈ ಪ್ಯಾಟರ್ನು ನಮ್ಮ ಹತ್ರ colour options with colour charts ಇದೆ. ಸೊ ಸಾಫ್ಟ್ ಕಾಟನ್ ಕಾಟನ್ ಬೇಕು ಅನ್ನೋರಿಗೆ ಕಾಟನಲ್ಲಿನೂ copper finishing with mehndi green ಶೇಡಲ್ಲಿನೂ jasmine ಅಂತ ಕೋಡ್ ಕೊಟ್ಟಿದ್ದಾರೆ. ಈ ಥರ ಮ್ಯಾಟ್ ಬುಟ್ಟ ಬಂದು ಬಂದ್ಬಿಡುತ್ತೆ, ಸರಿಗೆದಲ್ಲಿದೆ. ಸೊ ಕ್ವಾಲಿಟಿ ಇಲ್ಲ, ಕಾಂಪ್ರಮೈಸ್ ಇಲ್ಲ, ಕ್ವಾಂಟಿಟಿ ಕ್ವಾಲಿಟಿ ಇರಲಿ. ಸೊ ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ನೀವು ಬೇಗ ಬನ್ನಿ ಅಂತ ಹೇಳ್ತೀನಿ. ಲಿನನ್ ಕಾಟನ್ ಬೇಕು ಅನ್ನೋರಿಗೆ ಕಾವೇರಿ ಲಿನನ್ ಅಂತ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಪಿಂಕಿಶ್ ಕಲರ್ ಶೇಡಲ್ಲಿ ನಿಮಗೆ ಪೀಚ್ ಕಲರ್ ಕಾಂಬಿನೇಷನ್ ಜಿಗ್ಜಾಗ್ ಪ್ಯಾಟರ್ನಲ್ಲಿ ಗೋಲ್ಡನ್ ಬ್ಲೂ ವಿತ್ ಗ್ರೇ ಶೇಡಲ್ಲಿ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಇದರಲ್ಲಿನೂ ಕಲರ್ ಕಾಂಬಿನೇಷನ್ಸ್ ಇದೆ. ಸೊ ಇದರಲ್ಲಿ ಕಾವೇರಿ ಲಿನನ್ ಕಾಟನ್ ಅಂತ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಅಲ್ಲಿನೂ ನಿಮಗೆ ಕಲೆಕ್ಷನ್ಸ್ ಪ್ರತಿಯೊಬ್ಬರು ಈ ಥರ ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಕಾವೇರಿ ಲಿನನ್ ಅಂತ ನೀವು ಲಿನನ್ ಕಾಟನ್ ಇದೆ, Kaveri linen is the code. Next pattern chocolate colour with rapier cotton with beautiful rapier cotton ಅಂತ ಹೆವಿ ಆಗಿರುತ್ತೆ, ಬಟ್ ಈಸಿ ಟು ವಾಶ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಲೈಟ್ ವೇಟ್ ಆಗಿಬಿಡುತ್ತೆ. ಚಾಕ್ಲೇಟ್ ಕಲರ್ ವಿತ್ ಸಿಲ್ವರ್ ಬುಟ್ಟ ಟ್ರೆಡಿಷ್ನಲ್ ಲುಕ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಚಾಕ್ಲೇಟ್ ಕಲರ್ ಅಲ್ಲಿ ಗೋಲ್ಡನ್ ಚಮ್ಕಿ ವರ್ಕ್ ಕೋಟ್ ಮಾಡಿದ್ದಾರೆ. ಈ ತರ ಹೆವಿ ಸಿಲ್ವರ್ ಬುಟ್ಟ ಬೇಕು ಅನ್ನೋರ್ಗೆ ಸಿಲ್ವರ್ ಬುಟ್ಟದಲ್ಲಿನೂ ಈ ಪ್ಯಾಟರ್ನ್ ಬೇಕು ಅನ್ನೋರ್ಗೆ ಸಂಜನಾ ಕಾಟನ್ ಅಂತ ಕೊಟ್ಟಿದ್ದಾರೆ. ಸಂಜನಾ ಕಾಟನ್ ಅಲ್ಲಿನೂ ಈ ಪ್ಯಾಟರ್ನು ನಮ್ಮ ಹತ್ರ ಕಲರ್ ಚಾರ್ಟ್ಸ್ ಇದೆ. ಸೊ ಈ ತರ ಒಂದೊಂದು ಕಲೆಕ್ಷನ್ಸ್ ಅಲ್ಲಿ ನಮ್ಮ ಹತ್ರ ಸಂಜನಾ ಕಾಟನ್ ಬೇಕು ಅನ್ನೋರ್ಗೆ ಸಂಜನಾ ಕಾಟನು ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. Beautiful Mysore silk and Kanjeevaram silk ಬೇಕು ಅನ್ನೋರ್ಗೆ ಸೊ ಆಸ್ತಾ ಸಿಲ್ಕ್ ಅಂತ ಕೊಟ್ಟಿದ್ದಾರೆ. ಈ ತರ ಜಿಪ್ಪರ್ ಪ್ಯಾಕೇಜ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಆಸ್ತಾ ಸಿಲ್ಕ್ ಒನ್ ಅಂತ. So dark colours with traditional wedding ಇರಲಿ, ಟ್ರೆಡಿಷನಲ್ ಇರಲಿ, ಕುಟುಂಬದಲ್ಲಿ ಒಂದು ಕಲಾಚಾರ ನಿಮಗೆ ಸಾ ಇದೆ, ಟ್ರೆಡಿಷ್ನಲ್ ಫೆಸ್ಟಿವಲ್ಸಲ್ಲಿ ಸೇವ್ ಕೊಡಬೇಕು, ಟ್ರೆಡಿಷ್ನಲ್ ಫೆಸ್ಟಿವಲ್ಸಲ್ಲಿ ನಿಮಗೆ ಕೊಡಬೇಕು, ಶೇರಿಂಗ್ ಮಾಡಬೇಕು, ಗಿಫ್ಟ್ ಮಾಡಬೇಕು ಅನ್ನೋರಿಗೆ ಡಾರ್ಕ್ ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ heavy soft silk Kanjeevaram with Mysore silk ಬೇಸ್ಡಲ್ಲಿ ನಿಮಗೆ purple with Rama green colour shade with butta and heavy ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಚೆಕ್ಸ್ ಬೇಸ್ಡಲ್ಲಿ ಬುಟ್ಟ ಬ್ರಾಕೆಟ್ ಪ್ಯಾಟರ್ನಲ್ಲಿ ಸಿಲ್ವರ್ ಸ್ಟಾರ್ ಬುಟ್ಟ ಕೊಟ್ಟಿದ್ದಾರೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನಲ್ಲಿ ಫೋಟೋ ಕಾಪಿನೂ ಇದೆ. ಪ್ರತಿಯೊಂದು ಬ್ಯಾಗ್ ಹೋಲ್ಡಿಂಗ್ ಕೊಟ್ಟಿದ್ದಾರೆ. ಸೊ ಬ್ಯಾಗ್ ಹೋಲ್ಡಿಂಗ್ ಅಲ್ಲಿ ಜಿಪ್ಪರ್ ಪ್ಯಾಕೇಜಲ್ಲಿ ಕಲರ್ಸು ನಿಮಗೆ ಕೊಡ್ತಾ ಇದ್ದಾರೆ. ಸೊ ಇಷ್ಟು royal rich look varieties butta work sarees. So printed cum butta zari, soft silk, Kanjeevaram linen, organza, tissue silk, linen cotton, rapier cotton, rapier silk, jacquard silk ಅಂತ ಈ ಎಲ್ಲ ವೆರೈಟೀಸ್ ನೀವು ಪರ್ಚೇಸ್ ಮಾಡಿ ಫ್ಯಾಕ್ಟ್ರಿ ಬೆಲೆಯಲ್ಲಿ. ಸೊ ಈ ಕಲೆಕ್ಷನ್ಸ್ ಎಲ್ಲ ನಾನು ನಿಮಗೆ ತಂದಿದ್ದೀನಿ. ಸೊ ಈ ಬ್ಯೂಟಿಫುಲ್ ವೆರೈಟೀಸ್ ಸೊ ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ಈ ಹೊಸ ಹೊಸ ಟ್ರೆಂಡಿಂಗ್ ವೆರೈಟೀಸ್ ಬೇಕು ಅನ್ನೋರು ಬೇಗ ರೀಟೇಲರ್ಸ್, ಡೀಲರ್ಸ್, ಹೋಲ್ಸೇಲರ್ಸ್ ಇಪ್ಪತ್ತು ಸಾವಿರ, ಇಪ್ಪತ್ತು ಲಕ್ಷ, ಮೂವತ್ತು ಸಾವಿರ, ಐವತ್ತು ಸಾವಿರ ಅಷ್ಟು ಅನ್ಲಿಮಿಟೆಡ್ ಕಡಿಮೆ ಬಜೆಟ್ನಿಂದ ನೀವು ಪರ್ಚೇಸ್ ಮಾಡ್ಕೋಬೋದು. Cash on delivery pan India ಇದೆ, world wide unlimited collections, transport, shipping, sea services, cargo services, advance payments ಮಾಡ್ಕೋಬೋದು. ಲೈವ್ ವಿಡಿಯೋ ಕಾಲಿಂಗ್ ಪರ್ಚೇಸು ಮಾಡ್ಕೋಬೋದು. ವಿಸಿಟ್ ಪರ್ಚೇಸ್ ಮಾಡಬೇಕು ಅನ್ನೋರು ಏರ್ಪೋರ್ಟ್ನಿಂದನೂ ಬರ್ಬೋದು, ರೈಲ್ವೆ ಸ್ಟೇಷನಿಂದನೂ ಬರ್ಬೋದು, ಟ್ರಾನ್ಸ್ಪೋರ್ಟ್ ಶಿಪ್ಪಿಂಗ್ ಇದೆ ನಿಮಗೆ. ಈವನ್ ನಿಮಗೆ ಪಿಕಪ್ ಡ್ರಾಪ್ ಫೆಸಿಲಿಟೀಸ್ ಬೇಕು ಅನ್ನೋರಿಗೆ ಸ್ಕ್ರೀನಲ್ಲಿರೋ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೈಡಲ್ಲಿರೋ ಬೆಲ್ ಐಕಾನ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು regular updates, website, social media pages follow ಮಾಡಿ. ನಿಮ್ಮ ಫೀಡ್ಬ್ಯಾಕ್ ನನ್ನ ಹತ್ರ ಶೇರ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದ.